ಓಕೆ, ಸುಪ್ರೀತಾ ಎಸ್ ಅಂತ ಸುಮಾರು ಸಲ ಒಂದು ಹತ್ತರಿಂದ ಇಪ್ಪತ್ತು ಸಲ ಮೆಸೇಜ್ ಕಳಿಸಿದ್ದಾರೆ. ಸೊ ಅವ್ರು ಕೇಳ್ತಾ ಇರೋದು ಸುಮಿತಾ ಅನ್ನೋರು, ಅವ್ರ ಮಗಳ ಹೆಸರು ಸುಪ್ರೀತಾ. ಸೊ ಹುಟ್ಟಿದ ದಿನಾಂಕ ಹೇಳಿದ್ದಾರೆ ಹನ್ನೊಂದು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ. ಸೊ ನನ್ನ ಮದುವೆ ಯಾವಾಗಾಗುತ್ತೆ ಹೇಳ್ತೀರಾ ಗುರುಗಳೇ?
ಯಾವ ನಕ್ಷತ್ರ ಬರ್ದವ್ರೆ?
ಸೊ ನಕ್ಷತ್ರ ಬರ್ದಿಲ್ಲ, ಸಮಯ ಮತ್ತು ಇಸುವಿನ ತಿಳಿಸ್ತಾ ಇದ್ದಾರೆ.
ಓಕೆ, ಅವ್ರ ಹೆಸರು ಸುಪ್ರೀತಾ.
ಹೌದು, ಸುಪ್ರೀತಾ.
ಸು ಸುಪ್ರೀತರೇ, ನಿಮ್ಮ ನಕ್ಷತ್ರವನ್ನು ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಮಾಡಿ. ಖಂಡಿತಲ್ಲೂ ಕೂಡ ಇನ್ನೂ ನಿಮಗೆ ಟೈಮ್ ಇದೆ, ಇನ್ನೂ ಒಂದು ಹನ್ನೆರಡು ಹದಿನೈದು ನಿಮಿಷ ಟೈಮ್ ಇದೆ ಗ್ಯಾರಂಟಿ ಟಿ ವಿಲಿ ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡೋಕ್ಕೆ. ನಿಮ್ಮ ನಕ್ಷತ್ರ ಬಂದಿದ ತಕ್ಷಣ ಹೇಳ್ತೀನಿ, ನಕ್ಷತ್ರ ಕಮೆಂಟ್ ಮಾಡಿ, ಅವಾಗ ಪಕ್ಕ ಹೇಳ್ತೀನಿ.
ಓಕೆ, ಹಾಗೆ ನಾಗೇಶ್ ಅನ್ನೋರು ಕ ಮೆಸೇಜ್ ಕಳಿಸಿದ್ದಾರೆ, ಡಿ ಕೆ ನಾಗೇಶ್ ಅಂತ. ನನ್ನ ಮಗಳು ಒಂದು ಕಾರ್ ತಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾಳೆ. ಸೊ ಕಾರ್ ನಂಬರ್ ಏನು ಇದ್ದರೆ ಒಳ್ಳೆಯದು ಗುರುಗಳೇ, ಸೊ ನಂಬರ್ಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ.
ನಾಗೇಶ್ವರೇ, ನಿಮ್ಮ ಮಗಳು ಯಾವ ನಕ್ಷತ್ರ ಅಂತ ಗೊತ್ತಿಲ್ಲ, ನನ್ನ ಪ್ರಕಾರ ಯಾವ ಡೇಟ್ ಅಂತ ಗೊತ್ತಿಲ್ಲ. ನೀವು ಒಂದು ಡೇಟ್ ಆಫ್ ಬರ್ತನ್ನು ಹಾಕಿ ಖಂಡಿತ ಅಲ್ಲಿ ಕೊಡ್ತೀನಿ. ಆದರೆ ನಾ ನಿಮ್ಗೆ ಟೈಮ್ ತುಂಬ ಚೆನ್ನಾಗಿದೆ, ಒಂಬತ್ತನೇ ತಿಂಗಳು ನಿಮ್ಮ ಟೈಮ್ ಚೆನ್ನಾಗಿದೆ. ನಿಮ್ಮ ಮಗಳದನ್ನು ಡೇಟ್ ಆಫ್ ಬರ್ತನ್ನು ಒಂಚೂರು ಆ್ಯಡ್ ಮಾಡಿ. ನೀವು ಕೇಳಿದ ಪ್ರಶ್ನೆ ಕರೆಕ್ಟಾಗಿದೆ, ನಿಮ್ಮ ಮಗಳ ಡೇಟ್ ಆಫ್ ಬರ್ತನ್ನು ಟೋಟಲಾಗಿ ಒಂಚೂರು ಆ್ಯಡ್ ಮಾಡಿ, ಖಂಡಿತ ಕೂಡ ಬೇಗ ತಿಳಿಸ್ಕೊಡ್ತೀನಿ. ಮತ್ತು ಕಮೆಂಟ್ಸ್ ಮಾಡಿ, ತುಂಬ ಜನಕ್ಕೆ ಗೊತ್ತಿಲ್ಲದವ್ರಿಗೆಲ್ಲ ಕರೆಕ್ಟಾಗಿ ಉತ್ತರ ಕೊಡ್ತಾಯಿದ್ದೀನಿ.
ಸೊ ಇನ್ನೊಬ್ರು ಕಳಿಸಿದ್ದಾರೆ ಸುರೇಶ್ ಅಂತ, ಗುರುಗಳೇ ನಂದು ಮಕರ ರಾಶಿ, ಬಿಸ್ನೆಸ್ ಕೈ ಹಾಕ್ಲಾ ಬೇಡವಾ, ನೀವು ಹೇಳ್ಬಿಡಿ ಅಂತ ಹೇಳಿದ್ದಾರೆ.
ನೋಡಿ, ಮಕರ ರಾಶಿಯವರು ಮ ಕಡೆ ಮಲಗೋದು ಬೇಕಾಗಿಲ್ಲ ಅಂತ ಹೇಳುತ್ತೆ. ಮಕರ ರಾಶಿಗೆ ಇವಾಗ ಸದ್ಯಕ್ಕೆ ಟೈಮ್ ಚೆನ್ನಾಗಿಲ್ಲ. ದಯವಿಟ್ಟು ಗುರು ಒಂದು ಸ್ವಲ್ಪ ಚೇಂಜ್ ಆಗಲಿ. ಹಂಡ್ರೆಡ್ ಪರ್ಸೆಂಟು ಮಕರ ರಾಶಿಗೆ ಇವಾಗ ಮಾಡ್ಬೋದು. ಹತ್ತನೇ ತಿಂಗಳಲ್ಲಿ ಮಾಡಿ ಸುರೇಶ್ ಅವರೇ, ತುಂಬ ಒಳ್ಳೆಯದು. ಜಾ ಸಾಕಷ್ಟು ಜನ ಸುರೇಶನವ್ರ ತಂದೆ ಬೇಗ ಕಳ್ಕೊತಾರೆ. ಇವ್ರಿಗೆ ಇದ್ದಾರೋ ಇಲ್ಲ ಕಣ ಗೊತ್ತಿಲ್ಲ. ಸುರೇಶರ ಕಮೆಂಟ್ಸ್ ಹಾಕಿ ನಿಮ್ಮ ತಂದೆ ಇದ್ದಾರಾ ಇಲ್ವ ಅಂತ ಸಾಕಷ್ಟು ಜನ ಸುರೇಶನವರು ತಂದೆ ಕಳ್ಕೊತಾರೆ. ಅದೇ ಥರ ಐಶ್ವರ್ಯನ ನೇಮವರು ತುಂಬ ಜನಕ್ಕೆ ಮ್ಯಾರೇಜ್ ಲೈಫ್ ಡಿಸ್ಟರ್ಬ್ ಮಾಡುತ್ತೆ.
ಓಕೆ, ಸೊ ರತ್ನಾಕರ ಅಂತ ಅವರು ಚಿತ್ತಾ ನಕ್ಷತ್ರ ನಂದು, ಸೊ ಹೇಗಿರುತ್ತೆ ನನ್ನ ಭವಿಷ್ಯ ಹೇಳಬಹುದಾ ಕೇಳ್ತಿದ್ದಾರೆ.
ಚಿತ್ತಾ ನಕ್ಷತ್ರ ತುಂಬ ವಿಚಿತ್ರವಾಗಿ ಆಡ್ತೀರ ಖಂಡಿತ ಅಲ್ಲ ಕೂಡ. ಚಿತ್ತಾ ನಕ್ಷತ್ರ ಸಾಕಷ್ಟು ಅನುಮಾನಗಳು ಜಾಸ್ತಿ, ಹಂಡ್ರೆಡ್ ಪರ್ಸೆಂಟು. ಚಿತ್ತಾ ನಕ್ಷತ್ರಕ್ಕೆ ಟೈಮ್ ತುಂಬ ಬ್ಯಾಡ್ ಟೈಮ್ಸ್ ತುಂಬ ಸ್ಟಾರ್ಟ್ ಇದೆ, ಆದರೆ ತುಂಬ ಕೇರ್ಫುಲ್ಲಾಗಿರ್ಬೇಕು.
ಹ್ಞೂ ಹ್ಞೂ
ಯಾಕಂದರೆ ಚಿತ್ತಾ ನಕ್ಷತ್ರದಲ್ಲಿ ನೀವು ನೋಡಿರ್ಬೋದು, ಪ್ರಥಮ್ ಕೂಡ ಚಿತ್ತಾ ನಕ್ಷತ್ರ, ಪ್ರಥಮ್ ಕೂಡ ಆರನೇ ತಾರೀಕು ಚಿತ್ತಾ ನಕ್ಷತ್ರ. ಹಾಗಾಗಿನೇ ನಿಮ್ಮ ನಿಮ್ಮ ಟೈಮ್ ಮೀಡಿಯಮ್ ಆಗಿದೆ, ಆದರೆ ನಿಮ್ಮ ಟೈಮ್ ತುಂಬ ಚೆನ್ನಾಗಾಗೋಕ್ಕೋಸ್ಕರ ಗುರುಗ್ರಹದ ಕಲ್ಲನ್ನು ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿ ಗುರು ನಿಮಗೆ ಹನ್ನೊಂದನೇ ಮನೆಗೆ ಬರ್ತಾ ಇದ್ದಾನೆ, ತುಂಬ ಯೋಗವನ್ನು ಕೊಡ್ತಾನೆ. ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಷ್ಟು ದೊಡ್ಡ ಸಕ್ಸಸ್ಸನ್ನು ಕೊಡ್ತಾನೆ. ನೀವು ದಯವಿಟ್ಟು ಒಂದು ಗುರುಗ್ರಹದ ಕಲ್ಲು ಇಲ್ಲ ಗುರುಗ್ರಹದ ಬ್ರಾಸ್ಲೆಟ್ ಯೂಸ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಓಕೆ ಗುರುಗಳೇ, ಹಾಗೆ ಸುಮಿತಾ ಸುಮಿತಾ ಹೇಳದ್ನಲ್ಲ ಕಾರ್ ನಂಬರ್ ಕೇಳಿದ್ರು ಅಂತ.
ಹ್ಞೂ
ಸೊ ಅವರು ಪೂರ್ವ ಬ ಪೂರ್ವಭದ್ರ ನಕ್ಷತ್ರ, ಸೊ ಮೀನಾ ರಾಶಿ ಅಂತ ಕಳಿಸಿದ್ದಾರೆ.
ಓಕೆ ನೋಡಿ, ಮೀನರಾಶಿ ಭಾಳ ವಿಶೇಷ. ನಿಮ್ಮ car number three three thirty nine ಬರೋ ಥರ ತಗೊಳ್ಳಿ, ಇಲ್ಲ ಟ್ವೆಂಟಿ ಒನ್ ಬರೋ ಥರ ತಗೊಳ್ಳಿ, ತುಂಬ ಲಕ್ಕನ ತಂದು ಕೊಡುತ್ತೆ. ತ್ರೀ ತ್ರೀ ಗಾಡಿ ನಂಬರ್ ತುಂಬ ಲಕ್ಕನ ಕೊಡುತ್ತೆ.
ಓಕೆ, ಸೊ ದೇವರಾಜು ಎನ್ ಅನ್ನೋರು, ಸೊ ಗುರುಗಳೇ ನಂದು ಉತ್ತರ ನಕ್ಷತ್ರ ಕನ್ಯಾ ರಾಶಿ, ನಮಗೆ ಸ್ವಂತ ಮನೆ ಆಗುತ್ತಾ, ಆಗುವಂಥ ಯೋಗ ಇದೆಯಾ, ಸೊ ಹೇಳಬಹುದಾ ಅಂತ ಕೇಳಿದ್ದಾರೆ.
ಉತ್ತರ ನಕ್ಷತ್ರ ಕನ್ಯಾ ರಾಶಿ ಕನ್ಯಾ ರಾಶಿ ನೋಡಿ, ಉತ್ತರ ನಕ್ಷತ್ರ ಕನ್ಯಾ ರಾಶಿ.
ಕನ್ಯಾ ರಾಶಿ.
ನಿಮ್ಮ ಮನೆಯಲ್ಲಿ ನೀವು ಉತ್ತರಾಣಿ ಕಡ್ಡಿನ ದಯವಿಟ್ಟು ಡೈಲಿ ನೀವು ಮುಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಉತ್ತರಾಣಿ ಕಡ್ಡಿನ ನೀವು ಪಾಟಲ್ಲಿ ಹಾಕಿ ಬೆಳೆಸಿ, ಆ ಪಾಟಲ್ಲಿ ಬೆಳೆದ ಮೇಲೆ ನೀವು ಡೈಲಿ ಅದನ್ನು ಮುಟ್ಟಕ್ಕೆ ಸ್ಟಾರ್ಟ್ ಮಾಡಿ, ನೀವು ಅದನ್ನು ಪೂಜೆ ಮಾಡಿ, ಖಂಡಿತಲ್ಲೂ ಕೂಡ ಬೇಗ ಮನೆ ಆಗುತ್ತೆ. ಮನೆಗೋಸ್ಕರ ಒಂದು ಸರಿ ಹೇಳ್ತಾ ಇದ್ದೀನಿ, ಒಂದು ಸರಿ ತಿರುಚೆಂದೂರು ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ನ ಹೋಗಿ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿ, ನಿಮಗೆ ತುಂಬ ಮನೆ ಖಂಡಿತಲ್ಲೂ ಕೂಡ ಆಗುತ್ತೆ. ಮನೆಗೋಸ್ಕರ ನೀವು ಶುಕ್ರಗ್ರಹದ ಕ ಶುಕ್ರಗ್ರಹದ ಬ್ಯಾಸ್ಲೆಟು ಮತ್ತು ಗುರುಗ್ರಹದ ಬ್ಯಾಸ್ಲೆಟ್ ಕೊಡ್ತೀನಿ, ಎರಡೂ ಮಿಕ್ಸ್ ಮಾಡಿ ಹಾಕಿ ನಿಮಗೆ ಬೇಗ ಪಾಸಿಟಿವ್ ಆಗುತ್ತೆ.
ಓಕೆ, ಸುಂದರೇಶ್ ಅನ್ನೋರು ಮೆಸೇಜನ್ನು ಕಳಿಸಿದ್ದಾರೆ. ಸೊ ಅವ್ರದ್ದು ವೃಷಭ ರಾಶಿ, ಹಾಗೆ ನಕ್ಷತ್ರ ಕರೆಕ್ಟಾಗಿ ಕಳಿಸ್ಲಿಲ್ಲ ಅವರು. ಸೊ ಅವರು ಕೂಡ ಜಾಬು ಬಿಸ್ನೆಸ್ಸು ಮೇಡಮ್ ಕೇಳಿ ಸರ್ನ ಅಂತ ಕಳಿಸಿದ್ದಾರೆ. ಜಾಬು ಬಿಸ್ನೆಸ್ಸು ಏನಾಗುತ್ತೆ?
ನೋಡಿ, ವೃಷಭ ರಾಶಿ ಭಾಳ ವಿಶೇಷವಾಗಿ ನೀವು ಕೇಳ್ತಾ ಇದ್ದೀರ. ವೃಷ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಹುಟ್ಟೋದ್ರಿಂದ ನಿಮ್ಮ ಲೈಫಲ್ಲಿ ನೀವು ಸಾಕಷ್ಟು ಡೈಲಿ ಬೆಳಗ್ಗೆ, ನಿಮಗೆ ತಿಳಿದಿರೋ ಪ್ರಕಾರ ಡೈಲಿ ಬೆಳಗ್ಗೆ ನೀವು ತುಂಬ ಪಾಸಿಟಿವ್ ಆಗಬೇಕಂದ್ರೆ ನೀವು ನೇರಳೆ ಮರವನ್ನು ಟಚ್ ಮಾಡಬೇಕು.
ರೋಹಿಣಿ ನಕ್ಷತ್ರ.
ನೇರಳೆ ಮರ ಹುಡುಕಿ ಹೋಗಿ ಎಲ್ಲರೂ ಇರುತ್ತೆ. ನಾನು ಡೈಲಿ ನೇರಳೆ ಮರನ ಟಚ್ ಮಾಡ್ತೀನಿ. ಯಾಕಂದರೆ ನಾನು ಜನರಲಾಗಿ ಚಂದ್ರನ ಆರಾಧಿಸೋದ್ರಿಂದ ಚಂದ್ರನ ನೀವು ಮರವನ್ನು ನೀವು ಬರ್ದಿದ್ದು ಕೇಳಿ, ಆ ನೇರಳೆ ಮರವನ್ನು ನೀವು ಹೋಗಿ ಹಿಂಗೆ ಟಚ್ ಮಾಡಿ, ಹಿಂಗೆ ಟಚ್ ಮಾಡಿ ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ, ಕೇಳಿದ್ದೆಲ್ಲ ಕೊಡುತ್ತೆ ನೇರಳೆ ಮರ. ನೇರಳೆ ಮರ ಯಾರು ಅಂದರೆ ರೋಹಿಣಿ ನಕ್ಷತ್ರ ಅಧಿಪತಿ ಯಾರು ಅಂದರೆ ಚಂದ್ರಗ್ರಹ. ಚಂದ್ರನೇ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಆಗ್ತಾನೆ, ತುಂಬ ದೊಡ್ಡ ಪಾಸಿಟಿವ್ನ ಕೊಡ್ತಾನೆ. ಮತ್ತು ನ ಭಾಳ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ನಲ್ಲಿಕಾಯಿಯನ್ನು ನೀವು ಡೈಲಿ ಟಚ್ ಮಾಡಿ ಒಂದು ಚೂರಾರು ತಿನ್ನಿ, ತುಂಬ ನಿಮಗೆ ಬೇಗ ಮನೆ ಆಗುತ್ತೆ. ಈ ಎರಡು ಈ ಎರಡನ್ನೂ ನೀವು ಫಾಲೋ ಮಾಡಿ. ನೇರಳೆ ಮರ ಎಲ್ಲರಿರೋದು ನೋಡಿ, ಮರವನ್ನು ಹಿಂಗೆ ಟಚ್ ಮಾಡಿ ಒಂದು ಫೈವ್ ಸೆಕೆಂಡ್ ಟಚ್ ಮಾಡಿ, ನಿಮ್ಮಲ್ಲಿರೋ ನೆಗೆಟಿವ್ ಎಲ್ಲ ಹೋಗುತ್ತೆ, ತುಂಬ ಪಾಸಿಟಿವ್ ಆಗುತ್ತೆ. ಮರಕ್ಕಿರೋ ಒಂದು ತಾಕತ್ತದು ಹೆಂಗೆ ನೀವು ಸಖತ್ ಪಾಸಿಟಿವ್ನ ಕೊಡುತ್ತೆ. ಮರವನ್ನು ಹಿಂಗೆ ಎಲ್ಲ ಬೆಳ್ಳಲ್ಲೂ ನೀವು ನೀವು ಅದನ್ನು ಟಚ್ ಮಾಡಿ ಸಖತ್ ಪಾಸಿಟಿವ್ ಆಗುತ್ತೆ. ಇಡೀ ವರ್ಲ್ಡಲ್ಲಿ ಫಸ್ಟ್ ಟೈಮ್ ನಾನು ಹೇಳಿರೋದು. ಇದನ್ನು ತುಂಬ ಜನ ಯೂಟ್ಯೂಬಲ್ಲಿ ಕಾಪಿ ಮಾಡ್ತಾರೆ, ಬರ್ದಿದ್ದು ಕೇಳಿ. ಎಲ್ಲರೂ ಚೆನ್ನಾಗಿರಲಿ, ಖಂಡಿತಲ್ಲೂ ಒಳ್ಳೆಯದಾಗಲಿ.
ಓಕೆ, ಸೊ ವಿರಾಟ್ ಚೇತನ್ ಅನ್ನೋರು ಕಳಿಸಿದ್ದಾರೆ. ಸೊ ಅವ್ರದ್ದು ಆಶ್ಲೇಷ ನಕ್ಷತ್ರ, ಕಟಕ ರಾಶಿ, ಎಜುಕೇಷನ್ ಹೇಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ.
ಆಶ್ಲೇಷ ನಕ್ಷತ್ರ ಕಟಕ ರಾಶಿ. ಕಟಕ ರಾಶಿಗೆ ಗುರುಗ್ರಹ ತುಂಬ ಉಚ್ಚ ಸ್ಥಾನವನ್ನು ಕೊಡೋದ್ರಿಂದ ತುಂಬ ಎಜುಕೇಷನ್ ಇಂಪ್ರೂವ್ ಮಾಡುತ್ತೆ. ಮತ್ತು ಬುಧನ ನಕ್ಷತ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿ, ಮಹಾತ್ಮ ಗಾಂಧಿ, ಹಿಟ್ಲರ್ ಎಲ್ಲ ಹುಟ್ಟಿರೋ ನಕ್ಷತ್ರ ಇದು, ಭಾಳ ಪವರ್ಫುಲ್. ಉಪೇಂದ್ರ ಹುಟ್ಟಿರೋ ನಕ್ಷತ್ರ, ಉಪೇಂದ್ರ ಕೂಡ ಕೂಡ ಅದನ್ನೇ ಆಗಿರುತ್ತೆ. ಮತ್ತು ಅದೇ ಥರ ಸಖತ್ ಮಾಸಾಗಿ ಮಾತಾಡುವಂಥ ಅಂಬರೀಷ್ ಅವರು ಕೂಡ ಕಟಕ ರಾಶಿ ಹುಟ್ ಹುಟ್ಟಿರೋದು. ಅದರಲ್ಲೂ ಕೂಡ ಸನ್ ಅಮೀರ್ ಖಾನ್ ಅಮೀರ್ ಖಾನ್ ತುಂಬ ಬುದ್ಧಿವಂತರು. ಅಮೀರ್ ಖಾನ್ ಕೂಡ ಇದೇ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ನೋಡಿ, ಸಾಕಷ್ಟು ಜನ ಬುದ್ಧಿವಂತರ ಹೆಸರು ಹೇಳಿದ್ರು, ಮಹಾತ್ಮ ಗಾಂಧಿ, ಹಿಟ್ಲರು, ಅಮೀರ್ ಖಾನ್, ಉಪೇಂದ್ರ, ಅಂಬರೀಷ್ ಅವರು. ಏ ಬಿಡತ್ತೆ ಬಿಡತ್ತದೆ ಅನ್ನೋರು ಹಂಡ್ರೆಡ್ ಪರ್ಸೆಂಟ್. ಏನು ವೈಬ್ರೇಷನ್, ಏನು ತಾಕತ್ತು, ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿಯೇ ಅಂಬರೀಷ್ ಅವ್ರಿಗೆ ಈ ಮಳೆ ಸಾಂಗ್ಸು ಕನ್ನಡದಲ್ಲಿ ಎಷ್ಟೇ ಜನ ಹೀರೋ ಇದ್ದರೂ ಕೂಡ ಚಳಿ ಚಳಿ ತಾಳೆನು ಈ ಚಳಿಯ ಆಹಾ ಈ ಹಾಡು ಅವ್ರ ಫೇವ್ರೇಟ್ ಆಗಿರುತ್ತೆ. ಮತ್ತು ಕುಡ್ಕನದು ಒಂದು ಹಾಡನ್ನು ಕೂಡ ಫೇಮಸ್ ಅವ್ರಿಗೆ ಆಗಿರ್ತದೆ. ಯಾಕಂದರೆ ಕಟಕ ರಾಶಿಗೆ ಚಂದ್ರ ತುಂಬ ದೊಡ್ಡ ಅಧಿಪತಿ ಆಗ್ತಾನೆ, ಸಖತ್ ಪಾಸಿಟಿವ್ನ ಕೊಡುತ್ತೆ. ಹಾಗಾಗಿ ನಿಮ್ಮ ಲೈಫಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ವಿದ್ಯಾಭ್ಯಾಸಕ್ಕೋಸ್ಕರ ನೀವು ಬುಧಗ್ರಹದ ಕಲ್ಲಿನ ಬುಧಗ್ರಹದ ಬ್ಯಾಸ್ಲೆಟ್ನ ನಾನು ಕೊಡ್ತೀನಿ, ಅದನ್ನು ಯೂಸ್ ಮಾಡಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಓಕೆ, ಇನ್ನೊಬ್ರು ನಾಗೇಂದ್ರ ಅಂತ ನನ್ನ ಹೆಸರು. ಸೊ ಮೀನಾ ರಾಶಿ, ಟೈಮ್ ಹೇಗಿದೆ ಗುರುಗಳೇ, ನಾನೇನಾದರೂ ನೆಟ್ವರ್ಕ್ ಬಿಸ್ನೆಸ್ ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಮೀನರಾಶಿಗೆ ತುಂಬ ಟೈಮ್ ಬ್ಯಾಡ್ ಆಗಿದೆ. ಮೀನರಾಶಿಗೆ ಏನಕ್ಕಂದರೆ ನಿಮಗೆ ಶನಿ ರಾಶಿ ಬಂದಿರ್ಬೋದು ಮೀನರಾಶಿಗೆ. ಮೀನರಾಶಿಗೆ ಇವಾಗ ಸ್ವಲ್ಪ ಹುಷಾರಾಗಿರಿ. ಕುಜಗ್ರಹ ಇದನ್ನಲ್ವ, ತುಂಬ ವೆರಿ ವೆರಿ ಕ್ಲಿಯರ್ ಆಗಿಲ್ಲ. ನೀವು ಗುರು ನಾಲ್ಕನೇ ಮನೇಲಿ ಇರಬಾರ್ದು. ನಿಮ್ಮ ಮನೇಲಿ ನಿಮ್ಮ ತಾಯಿಗೆ, ನಿಮ್ಮ ಕುಟುಂಬದಲ್ಲಿ ಆರೋಗ್ಯ ಆರೋಗ್ಯ ಸಮಸ್ಯೆ ಬರುತ್ತೆ ಮೀನರಾಶಿಗೆ. ಇದು ಮುಗಿದ್ಮೇಲೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ತುಂಬ ದೊಡ್ಡ ಕ್ಲಿಯರ್ ಆಗುತ್ತೆ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ varamahalakshmi habba ದ ಮುಹೂರ್ತವನ್ನು ಕೊಡ್ತೀನಿ, ದಯವಿಟ್ಟು ಕ್ಲೈಮ್ಯಾಕ್ಸಲ್ಲಿ ನೀವು ದಯವಿಟ್ಟು ಬರೆದಿಟ್ಕೊಳ್ಳಿ, ಲಾಸ್ಟಲ್ಲಿ ಪೆನ್ ಪೇಪರ್ ತೆಗೆದಿಟ್ಕೊಳ್ಳಿ, ಅದನ್ನು varamahalakshmi habba ದ ಮುಹೂರ್ತವನ್ನು ಕೊಡ್ತೀನಿ. ನಿಮ್ಮ ಮೊಬೈಲ್ ನಂಬರ್ಸಲ್ಲಿ ಸಾಕಷ್ಟು ಜನ ಕೇಳ್ತಿದ್ದೀನಿ, ನೈನಿಂದ ಸ್ಟಾರ್ಟಾಗಿ ಸೆವೆನಲ್ಲಿ ಎಂಡ್ ಆಗೋದು, ಟೂವಲ್ಲಿ ಎಂಡ್ ಆದರೆ ತುಂಬ ಸಾಲಗಾರ ಆಗಿರ್ತದೆ, ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ಸು ಮತ್ತು ನಿಮ್ಮ ಕಾರ್ ನಂಬರಲ್ಲಿ ಫೋರ್ ಏಯ್ಟ್ ಪಕ್ಕ ಪಕ್ಕ ಇದ್ದರೆ ತುಂಬ ಸಾಕಷ್ಟು ಜನ ಚೇಂಜ್ ಮಾಡ್ಕೊಳ್ಳಿ, ತುಂಬ ಕ್ಲಿಯರಾಗಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿಲಿ ಸೆವೆನ್ ಪಕ್ಕ ಏಯ್ಟ್ ಇರಬಾರ್ದು, ತುಂಬ ಅದನ್ನು ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯ ಶುಭಫಲನ ಕೊಡುತ್ತೆ, ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಮತ್ತು ಯಾರೆಲ್ಲರಿಗೂ ಕೂಡ ಒಂದು ಒಪಿನಿಯನ್ ಹೇಳ್ತಾಯಿದ್ದೀನಿ, ನಿಮ್ಮ ಮೊಬೈಲ್ ನಂಬರ್ಸಲ್ಲಿ ಫೈವ್ ಪಕ್ಕದಲ್ಲಿ ಒನ್ ಎಂಡ್ ಆಗಬಾರ್ದು. ಅಂದರೆ ಬುಧಗ್ರಹನ ಹಿಂದ್ಗಡೆನೇ ಬುಧ ಅಂದರೆ ಐದನೇ ನಂಬರ್ಸ್ ಇರುತ್ತೆ, ಭಾಳ ವಿಶೇಷವಾಗಿ ಐದನೇ ನಂಬರ್ ಮೊಬೈಲ್ ನಂಬರ್ ಹಿಂದ್ಗಡೆ ಒಂದು ಇರಬಾರ್ದು. ಒಂದು is very danger number ಅಂತ ಹೇಳುತ್ತೆ. ಯಾಕಂದರೆ ಬುಧಗ್ರಹದ ಹಿಂದ್ಗಡೆ ಸೂರ್ಯಗ್ರಹ ಇರಬಾರ್ದು, ಹಾಗಾಗಿ ಬುಧನ ಪವರ್ಫುಲ್ ಹೋಗುತ್ತೆ. ತುಂಬ ಜನ ಐದನ್ನ ಹೆವಿ ಫಾಲೋ ಮಾಡೋರು. ನಾನು ನಿಮ್ಗೆ ಹೇಳ್ತೀನಿ, ಒಂದು ಮುಂದೆ ಬಂದು ಐದು ಹಿಂದೆ ಬಂದರೆ ತುಂಬ ಲಕ್ಕನ ತಂದು ಕೊಡುತ್ತೆ. ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀನಿ, ನೀವು ಇವಾಗ ಏನಾರು ಅಪ್ಪಿ ತಪ್ಪಿ ಡಬಲ್ ಫೈವ್ ಡಬಲ್ ಒನ್ ಇರೋ mobile number double five double one ಇದ್ದಾಗ ಪಾಸಿಟಿವ್ ಇರುತ್ತೆ, ಡಬಲ್ ಫೈವ್ ಒನ್ ಇದ್ದು ಇವೆಲ್ಲ ಇರಬಾರ್ದು. ಆ ಥರ ಏನಾರು ಇದ್ದರೆ ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ, ಸೊ ಇನ್ನೊಬ್ರು ಕೇಳಿದರೆ ಶ್ರವಣ ನಕ್ಷತ್ರ ನಂದು ಗುರುಗಳೇ, ಸೊ ಒಂಚೂರು ಲಕ್ಕಿ ಟಿಪ್ಸ್ನ ಕೊಡಬಹುದಾ ತಾವು?
ಶ್ರವಣ ನಕ್ಷತ್ರ ಮಕರ ರಾಶಿ ಭಾಳ ವಿಶೇಷವಾಗಿ ನೀವು ನೋಡಿ, ಶ್ರವಣ ನಕ್ಷತ್ರ ಮಕರ ರಾಶಿ ತುಂಬ ಕೇರ್ಫುಲ್ಲಾಗಿರ್ಬೇಕು.
ಹೌದು.
ಮತ್ತು ನಿಮಗೆ ತುಂಬ ಪ್ರೇಯರ್ ತುಂಬ ಭಾಳ ವಿಶೇಷವಾಗಿ ರಾತ್ರಿ ಹೊತ್ತು ಮಲಗಬೇಕಾದ್ರೆ ನೀವು ಪ್ರೇಯರ್ ಮಾಡಬೇಕು, ತುಂಬ ಲಕ್ಕನ್ನು ತಂದು ಕೊಡುತ್ತೆ, ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಪ್ರೇಯರ್ ಅಂದರೆ ನೀವು ಏನಾದ್ರು ಪ್ರೇಯರ್ ಮಾಡಿ, ನಿಮ್ಮ ಇಷ್ಟ. ನಾನು ತುಂಬ ದೇವ್ರ ಪೂಜೆ ದೇವ್ ನಾನು ತುಂಬ ಪ್ರೇಯರ್ ಮಾಡೋದು ಮಲಗಬೇಕಾದ್ರೆ. ನಾನು ತುಂಬ ಸಾಕಷ್ಟು ನಾನು ಏನು ನನ್ನ ತೃಪ್ತಿಯಿಂದ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ ಮೇಡಮರೇ.
ಹ್ಞೂ ಹ್ಞೂ
ನಾನು ಬ್ರಹ್ಮನ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಹಂಗೆ ನಿದ್ದೆ ಹೋಗ್ಬಿಡ್ತೀನಿ. ನಾನು ಮಲಗಬೇಕಾದ್ರೆ ಸ್ಲೀಪಿಂಗ್ is clearly Brahman prayer ಮಾಡ್ತೀನಿ. ಬ್ರಹ್ಮ ನಂಗೆ ಜ್ಞಾನ ಇರೋವರೆಗೂ ಪ್ರೇಯರ್ ಆಗಿರುತ್ತೆ. ಬೆಳಗ್ಗೆ ಎದ್ದರೂ ಕೂಡ ಆ ವೈಬ್ರೇಷನ್ ಆ ರೂಮಲ್ಲಿರುತ್ತೆ. ನನ್ನ ರೂಮಲ್ಲಿ ನಾನು ಒಬ್ಬನೇ ಮಲಗೋದ್ರಿಂದ ನಾನು ಸಖತ್ ಪಾಸಿಟಿವ್ನ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಮಲಗಿದ ತಕ್ಷಣ ಕರೆಕ್ಟ್ ಟೈಮಿಗೆ ನಾನು ಇದೇ ಟೈಮಿಗೆ ಅಲಾರಾಮ್ ಇಟ್ಟು ಆರು ಗಂಟೆಗೆ ಎದ್ದೇಳಬೇಕು, ಐದು ಗಂಟೆಗೆ ಎದ್ದೇಳಬೇಕು, ಎರಡೂವರೆ ಎದ್ದೇಳಬೇಕು, ಅದೇ ಟೈಮಿಗೆ ಕರೆಕ್ಟಾಗಿ ಎದ್ದೇಳಿಸುತ್ತೆ ನನ್ನ ಬ್ರೈನ್.
ಓಕೆ,
ಇವತ್ತವರೆಗೂ ನಾನು ಒಂದು ಅಲಾರಾಮ್ ಇಟ್ಟಿಲ್ಲ, ಅಷ್ಟು ಕರೆಕ್ಟಾಗಿ ಹೇಳ್ದಾಳ್ತೀನಿ ನಾನು.
ಹೌದಾ? ಓಕೆ.